ನಲ್ಮೆಯ ದೂರದರ್ಶನ Chandana ವಾಹಿನಿಯ ಗಾನಗರಡಿಯ ವೀಕ್ಷಕರಿಗೆ Kadabagere MunirajuPart-02 ಮಾಡುವ ನಮಸ್ಕಾರ. ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಸಾಕ್ಷಿ ವಿಜಯಪುರದಿಂದ ಬಂದಿರುವಂಥ ಯುವ ಗಾಯಕಿ ನಮ್ಮ ಜೊತೆಲಿದ್ದಾರೆ. ಯುವಕರನ್ನು ನಾವು ಪ್ರೋತ್ಸಾಹಿಸಬೇಕು. ಮುಂದಿನ ಪೀಳಿಗೆಗೆ ಜನಪದವನ್ನು ತಲುಪಿಸೋ ನಿಟ್ಟಿನಲ್ಲಿ ಅವರಿಗೆ ನಾವು ಉತ್ಸಾಹ ತುಂಬಿದ್ರೆ, ಅವರಿಗೆ ಪ್ರೋತ್ಸಾಹ ತುಂಬಿದ್ರೆ ಮುಂದಿನ ಪೀಳಿಗೆಗೆ ಅವರು ಜನಪದವನ್ನು ಕೊಂಡೊಯ್ಯುವಂಥ ಶಕ್ತಿ ಆಗ್ತಾರೆ. ಆದ್ದರಿಂದ ಸಾಕ್ಷಿ ಅಂತ ಒಬ್ಬ ಗಾಯಕಿಯನ್ನು ನಾವು ಈ ಮೂಲಕ, ವಾಹಿನಿ ಮೂಲಕ ಅವರ ಹಾಡುಗಳಿಗೆ ಪ್ರೋತ್ಸಾಹ ನೀಡ್ತಾ ಅವರ ಅಪರೂಪದ ಹಾಡುಗಳನ್ನು ಇವತ್ತು ನಿಮ್ಮ ಮುಂದೆ ನಾವು ಉಣಬಡಿಸ್ತಾ ಇದ್ದೀವಿ. ಪ್ರಿಯ ವೀಕ್ಷಕರೇ, ಬನ್ನಿ, ತಡೆ ಯಾಕೆ, ನಾನು ನಿಮ್ಮ ಜೊತೆಲಿ ಇರ್ತೀನಿ. ಜೊತೆಗೆ ಸಾಕ್ಷಿ ಕೂಡ ಹಾಡ್ತಿರ್ತಾರೆ. ಸಾಕ್ಷಿ, ನಿಮಗೆ ಆತ್ಮೀಯವಾದಂಥ ಸ್ವಾಗತ.
ಧನ್ಯವಾದಗಳು ಸರ್. ಖುಷಿ ಆಗತ್ತದ್ರಿ ಸರ್ ಇಲ್ಲಿ ಬಂದು.
ಹಾಂ
gaanagaradi ಪ್ರೋಗ್ರಾಮ್ ಒಂಥರ ಸೊಗಸಾಗೈತ್ರಿ ಸರ್ ಇಲ್ಲೆಲ್ಲ.
ಹ್ಞೂ
ಜನಪದ ಅಂದ್ರೇ ಬೇರೆ, ನಮ್ಮ ಕಡೆ ಎಲ್ಲ ಉತ್ತರ ಕರ್ನಾಟಕ ಜನಪದನೇ ಜಾಸ್ತಿ ಹಾಡೋದು.
ಹ್ಞೂ
ಸೊಗಡನ್ನೆಲ್ಲ ಕಟ್ಟಿ ಹಾಡೋದು ಒಂಥರ ಖುಷಿ ಅನ್ನಿಸ್ತದ.
ಹ್ಞೂ ಹಾಗೆ ಅನಿಸ್ತದ. ಎಷ್ಟು ಚಂದದೆ ನಿಮ್ಮ ಭಾಷೆ ನೋಡ್ರಿ ಅಲ್ಲ. ಈಗ ಹಾಡನ್ನು ಕೇಳುವಂಥ ಸಮಯ. ಬನ್ನಿ, ನಮ್ಮ ಈ ಒಂದು ವಾಹಿನಿ ಮೂಲಕ ನಿಮಗೆ ಅಪರೂಪದ ಜನಪದ ಹಾಡುಗಳನ್ನು ಇವತ್ತು ನಿಮಗೆ ಉಣಬಡಿಸ್ತಾ ಇದ್ದೀವಿ. ಮೊದಲಿಗೆ ಯಾವ ಗೀತೆಯನ್ನು ಕೇಳ್ಬೋದು ನಮ್ಮ ವೀಕ್ಷ?
ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು.
ಬಡತನದ ಮನೆಯೊಳಗೆ ಹೆಣ್ಣು ಹುಟ್ಟಬಾರದು, ಕೇಳೋಣಂತೆ.
ಹಾಂ.
ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು, ಹಡೆದ ತಪ್ಪಿಗಾಗಿ ತಂದೆ, ಹಡೆದ ತಪ್ಪಿಗಾಗಿ ತಾಯಿ ಕಣ್ಣೀರ ಸುರಿಸಬಾರದು. ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು. ಹಡೆದ ತಪ್ಪಿಗಾಗಿ ತಂದೆ, ಹಡೆದ ತಪ್ಪಿಗಾಗಿ ತಾಯಿ ಕಣ್ಣೀರ ಸುರಿಸಬಾರದು. ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು.
ಬಡವನ ಮಗಳಾದರೂ ಕಪ್ಪಾಗಿರಬಾರದು, ಬಡವನ ಮಗಳಾದರೂ ಕಪ್ಪಾಗಿರಬಾರದು. ಹೆಣ್ಣು ಹಡೆದ ತಾಯಿಗೆ ಎಂದು ಬೈಯಬಾರದು. ಹಣದಾಸೆ ಗುಣದವನ, ಹಣದಾಸೆ ಗುಣದವನ ಹೆಂಡತಿಯಾಗಬಾರದು. ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು. ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು. ಸಿರಿವಂತರ ಮಾತಿಗೆ ಮೋಸ ಹೋಗಬಾರದು. ಸಿರಿವಂತರ ಮಾತಿಗೆ ಮೋಸ ಹೋಗಬಾರದು. ಮೂರು ದಿನದ ಪ್ರೀತಿಗೆ ಮನಸೋಲಬಾರದು. ಹಡೆದ ತಾಯಿ ತಂದೆಗೆ, ಹಡೆದ ತಾಯಿ ತಂದೆಗೆ ಮಾತು ತರಬಾರದು. ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು. ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು. ಹೆಣ್ಣು ಹೊನ್ನು ಮಣ್ಣು ಒಂದೇ ಎಂದು ಜಗವೇ ಕೂಗುವುದು. ಹೆಣ್ಣು ಹೊನ್ನು ಮಣ್ಣು ಒಂದೇ ಎಂದು ಜಗವೇ ಕೂಗುವುದು. ಈ ಲೋಕದಲ್ಲಿ ನಮಗ ಭಾಗ್ಯ ಎಂದು ದೊರಕುವುದು. ಸಾಕು ಈ ಲೋಕದ ಸಂಗ, ಸಾಕು ಈ ಲೋಕದ ಸಂಗ, ಮರಳಿ ಹುಟ್ಟಬಾರದು. ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು. ಹಡೆದ ತಪ್ಪಿಗಾಗಿ ತಂದೆ, ಹಡೆದ ತಪ್ಪಿಗಾಗಿ ತಾಯಿ ಕಣ್ಣೀರ ಸುರಿಸಬಾರದು. ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು, ಹೆಣ್ಣು ಹುಟ್ಟಬಾರದು, ಹೆಣ್ಣು ಹುಟ್ಟಬಾರದು.
ಭಾಳ ಸೊಗಸಾದ ಸಾಹಿತ್ಯ ಇದು. ಆದರೆ ಮೂಲ ಹಾಡಿನ ರಾಗ ಪರಿಚಯ ಇದೆಯಾ?
ಇದು ಒಂದು ಹಿಂದಿ ಗೀತೆಯ.
ಹಾಂ, ಹಾಡಿ ನೋಡೋಣ.
बहुत प्यार करते हैं तुमको सनम, बहुत प्यार करते हैं तुमको सनम, कसम चाहे ले लो, कसम चाहे ले लो, तुम्हारी कसम, बहुत प्यार करते हैं तुमको सनम।
ಭಾಳ ಸೊಗಸಾದ ಗಾಯನ, ಎರಡು ಮಾತಿಲ್ಲ ಹಾಡುಗಾರಿಕೆಗೆ. ಸಾಹಿತ್ಯ ಕೂಡ ಅದ್ಭುತವಾದಂಥ ಸಾಹಿತ್ಯ. ಆದರೆ ನಾವು ಉತ್ತರ ಕರ್ನಾಟಕದಲ್ಲಿ ಏನು ಮಾಡ್ತಾರೆ ಅಂದರೆ ಈ ಸಿನಿಮಾ ಹಾಡುಗಳಿಗೆ ಹಾಡನ್ನು ಬರೆದು ಇದು ಜನಪದ ಅಂತ ಹೇಳೋಕ್ಕೆ ಇದೆ.
ಹೌದು ಹೌದು.
ಅದಕ್ಕೆ ನನ್ನ ಒಂದು ಸಣ್ಣ ವಿರೋಧ.
ಹಾಂ,
ಯಾಕೆಂದರೆ ಈ ಹಾಡಿಗೆ ನೀವು ಟ್ಯೂನ್ ಮಾಡಿದ್ರೆ ಸಂಗೀತಗಾರರು ಎಷ್ಟಿದ್ದಾರೆ ಕರ್ನಾಟಕದಲ್ಲಿ ಅಲ್ವಾ?
ಹೌದು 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 ಹೌದು
ಯಾವುದೋ ಸಿನಿಮಾ ಹಾಡಿನ ಟ್ಯೂನ್ಗೆ ನಾವು ಟ್ಯೂನ್ ಮಾಡೋದು ಬದಲು ಆ ಹಾಡು ಅದ್ಭುತವಾದಂಥ ಸಾಹಿತ್ಯ ಅಲ್ವಾ? ಆ ಸಾಹಿತ್ಯಕ್ಕೆ ಇನ್ನಷ್ಟು ಒಳ್ಳೊಳ್ಳೆ ಟ್ಯೂನ್ಗಳನ್ನೇ ಮಾಡ್ಬೋದು ಅನ್ನೋದು ನನ್ನ ಆಶೆ. ಯಾಕೆಂದರೆ ಜನಪದ ಪ್ರಕಾರಗಳು ಹಾಗೆ ಮುಂದುವರಿಬೇಕು ಅಂತ.
ಹೌದು ಸರ್,
ಓ ಇರಲಿ, ಅದೊಂದು ಕಡೆ ಇರಲಿ. ಈ ಹೆಣ್ಣು ಮಕ್ಕಳ ಬಗ್ಗೆ ಹಾಡಿದ್ರಲ್ಲ, ಹೆಣ್ಮಕ್ಳು ಅಬಲೆಯರಲ್ಲ ಕಣವ ಈಗ, ಈಗೆಲ್ಲ ಸಬಲೆಯರು.
ಹೌದು ಸರ್, ಹೌದು ಹೌದು,
ಹೆಣ್ಮಕ್ಳು ಸಿಕ್ಕರೆ ಸಾಕು ಅಂತ ಈಗ ಮದುವೆ ಮಾಡೋಕ್ಕೆ ಹೆಣ್ಣು ಹುಡುಕಿ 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 ಅಲ್ದು ಅಲ್ದು ಸಾಕಾಗಿ ಏಳು ಜೊತೆ ಎಕಡ ಸೌದೋಗ್ತವೆ ಅಂತ ಹೇಳ್ತಾರೆ ಈಗ.
ನಿಜ ಸರ್.
ಆ ಈಗ ಒಪ್ಕೊಳ್ಳಲ್ಲ ಅಷ್ಟೊಂದು ಸುಲಭನಾಗಿ ಹೆಣ್ಮಕ್ಳು ಅಲ್ವಾ?
ಹೌದು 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 ಸರ್, ಹಂಡ್ರೆಡ್ ಪರ್ಸೆಂಟ್.
ಆದರೆ ಬದಲಾವಣೆ ಆಗಬೇಕು, ಅದು ಬದಲಾವಣೆ ಆಗಬೇಕು. ಮತ್ತು ಹೆಣ್ಣು ಯಾಕೆ ಹುಟ್ಟಬಾರ್ದು, ಹೆಣ್ಣು ಹುಟ್ಟಲಿ, ಆದರೆ ಬಡತನದಲ್ಲಿ ಮನೇಲಿ ಹುಟ್ಟಬಾರ್ದು ಅಂತ ನೀವು ಹೇಳ್ತಾ ಇರೋದು ಅಲ್ವಾ?
ಹುಟ್ಟಲಿ.
ಶ್ರೀಮಂತರ ಮನೇಲಿ ಮಾತ್ರ ಹುಟ್ಟಬೇಕು ಅಂತನಾ? ಇಲ್ಲ, ಬ ಹಂಗೇನಿಲ್ಲ.
ಹಾಗೇನೂ ಇಲ್ಲ ಸರ್. ಹ್ಞೂ,
ಹೆಣ್ಮಕ್ಳು ಸ್ಟ್ರಾಂಗೇ ಗುರು ಅಂತ ಹೇಳ್ತೀವಲ್ಲ ನಾವು.
ಹೌದು. ಹ್ಞೂ,
ಹಾಂ, ನೀವು ನೀವು ಭಾಳ ಸಬಲೆಯರೀಗ, ಒಳ್ಳೇದಾಗಲಿ. ಎಷ್ಟು ಚೆನ್ನಾಗಿ ಹಾಡಿದ್ರಿ. ಇನ್ನೊಂದು ಗೀತೆಯನ್ನು ಕೇಳೋಣ ನಿಮ್ಮ ಧ್ವನಿನಲ್ಲಿ. ಯಾವ ಗೀತೆ ಹಾಡ್ತೀರಿ?
ನಾಲ್ಕು ತಂತಿ ಹಾಡೋಣವಾ ಸರ್?
ನಾಲ್ಕು ತಂತಿ. ಹಾಂ, ನಾಲ್ಕು ತಂತಿ ಹಾಡು ಕೇಳೋಣ. ಬೇಂದ್ರೆಯವರ ನಾಲ್ಕು ತಂತಿ ಗೀತೆಯನ್ನು ಕೇಳಿ ಆನಂದಿಸಿ.
ಜೀವನದ ಬೆಂಕಿಯಲ್ಲಿ ನೀನು ಬೆಂದರು ಸಕಲರಿಗೂ ಅನವರತ ತೋರು ಬೆಳಕನ್ನಿ. ಜೀವನದ ಬೆಂಕಿಯಲ್ಲಿ ನೀನುರಿದು ಬೆಂದರು ಸಕಲರಿಗೂ ಅನವರತ ತೋರು ಬೆಳಕನ್ನಿ. ಜೀವನದ ಬೆಂಕಿಯಲ್ಲಿ ನೀನುರಿದು ಬೆಂದರು ಸಕಲರಿಗೂ ಅನವರತ ತೋರು ಬೆಳಕನ್ನಿ. ಕಾರಿರುಳು ಕಂಗೆಡಿಸಿ ಕುಗ್ಗಿಸಿದರು ಕಸುವ ಇತರರಿಗೆ ಹಾರೈಸೋ ಶುಭದ ಒಳಿ ತನ್ನಿ. ಜೀವನದ ಬೆಂಕಿಯಲ್ಲಿ ನೀನುರಿದು ಬೆಂದರು ಸಕಲರಿಗೂ ಅನವರತ ತೋರು ಬೆಳಕನ್ನಿ. ಲೋಕ ಬೀಸುವ ಕವಣಿಗೆದೆಗುಂದಿ ಬಾಗದಿರು, ತೆರೆದಿಹುದು ಕಣ್ಣೆದುರು ಬಾನ ಬಯಲೇ. ಲೋಕ ಬೀಸುವ ಕವಣಿಗೆದೆಗುಂದಿ ಬಾಗದಿರು, ತೆರೆದಿಹುದು ಕಣ್ಣೆದುರು ಬಾನ ಬಯಲೇ. ಶೋಕ ಸೂಸುತ ಭವಗೆ ಎದುರು ಶರಣಾಗದಿರು, ಶೋಕ ಸೂಸುತ ಭವಗೆ ಎದುರು ಶರಣಾಗದಿರು. ಮೆರೆದಿಹುದು ನಿನ್ನೆದುರು ಸೊಗದ ಮಹಲೇ. ಜೀವನದ ಬೆಂಕಿಯಲ್ಲಿ ನೀನುರಿದು ಬೆಂದರು ಸಕಲರಿಗೂ ಅನವರತ ತೋರು ಬೆಳಕನ್ನಿ.
ಕಲ್ಲಿನಡಿಯರೆದರೆದು ನೋವನುಂಡರು ತಾನು, ಕಲ್ಲಿನಡಿಯರೆದರೆದು ನೋವನುಂಡರು ತಾನು, ಮದರಂಗಿಯಾಗುವುದು ಜಗಕ್ಕೆ ಉಪಕಾರ, ಮದರಂಗಿಯಾಗುವುದು ಜಗಕ್ಕೆ ಉಪಕಾರ. ಮೂಕಯಾತನೆಯಲ್ಲಿ ಜೀವ ಉಂಡರು ಬೇನೆ, ಮೂಕಯಾತನೆಯಲ್ಲಿ ಜೀವ ಉಂಡರು ಬೇನೆ, ಪರರ ಪಾಲಿಗೆ ಎಂದು ಆಗದಿರುವೈರಿ. ಜೀವನದ ಬೆಂಕಿಯಲ್ಲಿ ನೀನುರಿದು ಬೆಂದರು ಸಕಲರಿಗೂ ಅನವರತ ತೋರು ಬೆಳಕನ್ನಿ. ಕಾರಿರುಳು ಕಂಗೆಡಿಸಿ ಕುಗ್ಗಿಸಿದರು ಕಸುವ ಇತರರಿಗೆ ಹಾರೈಸು ಶುಭದ ಒಳಿತನ್ನಿ.
ಸಾಕ್ಷಿಯ ಹಾಡುಗಾರಿಕೆಗೆ ನಿಜವಾಗ್ಲೂ ನಾವು ಮನಸ್ಸೋತಿದ್ದೀವಿ. ಹಾಡುಗಾರಿಕೆ ಅದ್ಭುತವಾದಂಥ ಹಾಡುಗಾರಿಕೆ. ಸಾಹಿತ್ಯ ಯಾರ್ದಪ್ಪ ಇದು?
ಕೆ ಎಸ್ ನಿಸಾರ್ ಅಹಮದ್ ಅವ್ರ ಸಾಹಿತ್ಯ.
ಓ ಹೌದಾ, ಎಷ್ಟು ಸೊಗಸಾಗಿ ಬರೆದಿದ್ದಾರಲ್ವ, ಎಷ್ಟು ಅರ್ಥಗರ್ಭಿತವಾಗಿ ಬರೆದಿದ್ದಾರಲ್ವ.
ಹೌದು ಸರ್.
ಆ ಸಾಹಿತ್ಯ ಅರ್ಥ ಮಾಡಿಕೊಂಡೇ ಹಾಡೋದಲ್ವಾ?
ಹೌದು ಸರ್.
ದೀಪದ ಬೆಳಕಿನಲ್ಲಿ ಕತ್ತಲೆ ಇರುತ್ತೆ, ದೀಪದ ಕೆಳಗಡೆ ಯಾವಾಗಲೂ ಕತ್ತಲೆ ಇರುತ್ತೆ. ತಾನೇ ಉರಿದರೂ ದೀಪವು ಮನೆಗೆ ಬೆಳಕನ್ನು ನೀಡೋದು, ತನ್ನನ್ನು ತಾನು ಸುಟ್ಟುಕೊಂಡು ಇನ್ನೊಬ್ಬರಿಗೆ ಬೆಳಕನ್ನು ಕೊಡೋದು ದೀಪ. ಇದರ ಒಂದು ಆ ವೃತ್ತಿ ನೋಡಿ, ಅದರ ಕೆಲಸವನ್ನು ನೋಡಿ, ಅದರ ಕೈಂಕರ್ಯವನ್ನು ನೋಡಿ ನಾವು ಅರ್ಥ ಮಾಡ್ಕೊಳ್ಬೇಕು ಅಂತ. ಆ ದೀಪವನ್ನು ನೋಡಿ ಉದಾಹರಣೆಯಾಗಿ ನಾವು ನಮ್ಮನ್ನು ಯಾರು ಏನೇ ದ್ವೇಷ ಮಾಡಿದ್ರು, ಏನೇ ನಮಗೆ ಮಾಡಿದ್ರು ಕೂಡ ನಾವು ಇನ್ನೊಬ್ರಿಗೆ ತೊಂದರೆ ಮಾಡಬಾರ್ದು ಅನ್ನೋ ಒಂದು ಅರ್ಥ ಇದೆ ಸಾಹಿತ್ಯದಲ್ಲಿ. ಮತ್ತು ಅಷ್ಟೇ ಅದ್ಭುತವಾದಂಥ ಸಂಯೋಜನೆ ಕೂಡ.
ಚೆನ್ನಾಗಿ ಮಾಡಿದ್ದಾರೆ.
ನನ್ನ ಗುರುಗಳಾದಂಥ ಡಾಕ್ಟರ್ ಹರೀಶ್ ಹೆಗ್ಡೆ ಸರ್ ಅವರು ಸಂಯೋಜಿಸಿದ್ದರು.
ಓ, ಭಾಳ ಸೊಗಸಾಗಿ ಮಾಡಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳೋಣಂತೆ. ಧನ್ಯವಾದಗಳು ಸರ್, ಭಾಳ ಸೊಗಸಾಗಿ ಕಂಪೋಸ್ ಮಾಡಿದ್ರಿ ತಾವು. ಈ ಕಾರ್ಯಕ್ರಮನ ನೋಡಿ ಪ್ರೋತ್ಸಾಹಿಸಿ ಹಾಗೂ ಇನ್ನಷ್ಟು ಹಾಡುಗಳನ್ನು ಕೇಳೋಣಂತೆ. ಎದೆ ತುಂಬಿ ಹಾಡಿದೆನು ಅಂದು ನಾನು, ಮನವಿಟ್ಟು ಕೇಳಿದಿರಿ ಅಲ್ಲಿ ನೀವು ಗೀತೆಯನ್ನು ಕೇಳಿ. ಜಿ ಎಸ್ ಶಿವರುದ್ರಪ್ಪನವರ ರಚನೆ. ಎದೆ ತುಂಬಿ ಹಾಡಿದೆನು ಅಂದು ನಾನು, ಮನವಿಟ್ಟು ಕೇಳಿದಿರಿ ಅಲ್ಲಿ ನೀವು. ಎದೆ ತುಂಬಿ ಹಾಡಿದೆನು ಅಂದು ನಾನು, ಮನವಿಟ್ಟು ಕೇಳಿದಿರಿ ಅಲ್ಲಿ ನೀವು. ಎದೆ ತುಂಬಿ ಹಾಡಿದೆನು ಅಂದು.
ಎದೆ ತುಂಬಿ ಹಾಡಿದೆನು ಅಂದು ನಾನು, ಮನವಿಟ್ಟು ಕೇಳಿದಿರಿ ಅಲ್ಲಿ ನೀವು, ಎದೆ ತುಂಬಿ ಹಾಡಿದೆನು.
ಮನವಿಟ್ಟು ಅಲ್ಲಿ ನೀವು ಎದೆ ತುಂಬಿ ಇಂದು ನಾನು ನಾನು ಎದೆ ತುಂಬಿ ಇಂದು ನಾ ಹಾಡಿದನೂ ಅಲ್ಲ, ಹಾಡಿದೆವು ಹಾಡಿದೆವು ಅಲ್ವಾ?
ಹಾಡಿದೆವು.
ಗಾನಗರಡಿಯ ಪ್ರಿಯ ವೀಕ್ಷಕರೇ, ದೂರದರ್ಶನ Chandana ವಾಹಿನಿಯ ನಲ್ಮೆಯ ವೀಕ್ಷಕರೇ, ಇದು ಹಾಡು ಹಕ್ಕಿಗಳ ಭಾವಬಂಡಿ gaanagaradi ಕಾರ್ಯಕ್ರಮ ತಾವು ನೋಡ್ತಾ ಇದ್ರಿ. ಇವತ್ತಿನ ಈ ಸಂಚಿಕೆಯಲ್ಲಿ ದೂರದ ವಿಜಯಪುರದಿಂದ ಬಂದು ಸೊಗಸಾದ ಹಾಡುಗಳನ್ನು ಹಾಡಿ ನಮ್ಮೆಲ್ಲರ ಮನಸ್ಸನ್ನು ತಣಿಸಿದಂಥ ಸಾಕ್ಷಿಯವರಿಗೆ ಧನ್ಯವಾದಗಳು, ವಂದನೆಗಳು. ಸಾಕ್ಷಿ, ನೀನು ಹಾಡೋದಕ್ಕೆ ಅಂತಲೇ ಹುಟ್ಟಿದ್ಯಮ್ಮ,
ಧನ್ಯವಾದಗಳು ಸರ್.
ಹಾಡೋಕ್ಕೆ ಹುಟ್ಟಿದ್ಯಾ. ನಿನ್ನ ಭವಿಷ್ಯ ನನಗೆ ಕಾಣ್ತಾ ಇದೆ. ಈ ನಾಡಿನ ಒಬ್ಬ ಹೆಸರಾಂತ ಗಾಯಕಿ ಆಗೋದ್ರಲ್ಲಿ ಯಾವ ಸಂಶಯನೂ ಇಲ್ಲ. ನಾವೆಲ್ಲರೂ ಮನಸ್ಸು ತುಂಬಿ ಹೇಳ್ತಾ ಇದ್ದೀವಿ, ನಿನಗೆ ಆ ಶಕ್ತಿ ಇದೆ. ಕಲಿಕೆ ಮತ್ತು ಆ ಸರಳತೆ ಅದೆರಡೂ ಇಟ್ಟುಕೊಂಡ್ರೆ ಮತ್ತು ಬೇರೆ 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 ಎಲ್ಲ ಪ್ರಕಾರದ ಹಾಡುಗಳನ್ನು ಅಭ್ಯಾಸ ಮಾಡ್ತಾ ಹೋದರೆ ಖಂಡಿತವಾಗ್ಲೂ ಈ ನಾಡಿನ ಈ ಈ ದೇಶದ ಒಬ್ಬ ಒಳ್ಳೆ ಗಾಯಕಿ ಆಗುವಂಥ ಎಲ್ಲ ಲಕ್ಷಣಗಳು ಬೆಳೆಯುವ ಪೈರು ಮೊಳಕೆಯಲ್ಲೇ ಅನ್ನೋಂಗೆ ಕಾಣ್ತಾ ಇದೆ. ಸಾಕ್ಷಿ, ನಿನಗೆ ಈ ವೇದಿಕೆಗೆ ಬಂದದಕ್ಕೆ, ಹಾಡಿದಕ್ಕೆ ವಾಹಿನಿ ಪರವಾಗಿ, ಎಲ್ಲರ ಪರವಾಗಿ ಧನ್ಯವಾದಗಳಮ್ಮ.
ಧನ್ಯವಾದಗಳು ಸರ್. ಈ ವಾಹಿನಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನ ಹೇಳಿಕ್ಕೆ ಇಷ್ಟಪಡ್ತೀನಿ ಹಾಗೂ ವಾದ್ಯಗಾರರೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು ಹಾಗೂ ನಿಮಗೂ ಕೂಡ ಸರ್ ಧನ್ಯವಾದಗಳು.
ಹ್ಞೂ ಧನ್ಯವಾದಗಳು. ಅಷ್ಟೇ ಸೊಗಸಾಗಿ ವಾದ್ಯ ಸಹಕಾರ ಕೊಟ್ಟಂಥ ವಾದ್ಯವೃಂದದ ಗೆಳೆಯರಿಗೂ ಕೂಡ ಧನ್ಯವಾದಗಳು. ಮತ್ತೊಮ್ಮೆ ವಾಹಿನಿಗೂ ಕೂಡ ನಾವು ಧನ್ಯವಾದಗಳನ್ನು ಹೇಳೋಣ. ಯಾಕೆಂದರೆ ಅಪರೂಪದ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹ ನೀಡೋದಕ್ಕೆ ಯಾವಾಗಲೂ ದೂರದರ್ಶನ Chandana Vahini ಮುಂದಿರುತ್ತೆ. ಹಾಗಾಗಿ ವೀಕ್ಷಕರೇ, ತಾವು ನೋಡ್ತಾ ಇರಿ, ಆನಂದಿಸ್ತಾ ಇರಿ. ಇದು gaanagaradi ಹಾಡು ಹಕ್ಕಿಗಳ ಭಾವಬಂಡಿ. ಇನ್ನಷ್ಟು ಮಗದಷ್ಟು ಹಾಡುಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.